Hi friends, welcome back to my channel Jaya Hegade Kannada YouTube channel. ನೋಡಿ ಫ್ರೆಂಡ್ಸ್, ಇವತ್ತು ಎಷ್ಟೊಂದು ಬಿಸಿಲು. ಇವತ್ತು ನನ್ನ ಗಿಡಗಳೆಲ್ಲ ತುಂಬ ಒಣಗೋಗಿದೆ. ಅವಕ್ಕೆಲ್ಲ ನೀರು ಹಾಕಬೇಕು. 4 ದಿವಸ ಆಯಿತು, ಸ್ವಲ್ಪನೂ ಮಳೆ ಬಂದಿಲ್ಲ. ನೋಡಿ, ಈ ರೀತಿ ಮಳೆಗಾಲ ಈ ವರ್ಷ ಅಂತೂ ತುಂಬಾ, ಒಂದು ಸಾರಿ ಮಳೆ, ಒಂದು ಸಾರಿ ಬಿಸಿಲು.
ಇವತ್ತು ನಾನು ಎಲ್ಲ ಗಿಡಗಳಿಗೂ ನೀರು ಹಾಕಬೇಕು. 4 ದಿವಸ ಆಗಿದ್ದರಿಂದ ಗಿಡಗಳೆಲ್ಲ ಬಾಡಿ ಹೋಗ್ಬಿಟ್ಟಿತ್ತು. ಹಾಗಾಗಿ ಮೇಲಿನ ಮಣ್ಣೆಲ್ಲ ಒಣಗ್ತಾ ಇದೆ. ಹಾಗಾಗಿ ಸ್ವಲ್ಪ ಕೆಲವು ಗಿಡಗಳಂತೂ ತುಂಬಾ ಒಳಗಿರುವಂಥ ಗಿಡಗಳಿಗೆ ನಮಗೆ ಗೊತ್ತಾಗಲ್ವಲ್ಲ, ಅವು ತುಂಬ ಡ್ರೈ ಆಗಿಬಿಟ್ಟಿದೆ. ಹಾಗಾಗಿ ಒಣಗ್ತಾ ಇತ್ತು. ನೋಡಿ, ನಾನಿಲ್ಲಿ ಪೈಪೆಲ್ಲ ತೆಕ್ಕೊಂಡು ನೀರನ್ನು ಹಾಕಲಿಕ್ಕೆ ರೆಡಿ ಮಾಡ್ತಾ ಇದ್ದೀನಿ. ಮಳೆ ಬರ್ತಾ ಇತ್ತು ಅಂತೆಲ್ಲ ಪೈಪೆಲ್ಲ ನಾನು ಕಟ್ಟಿ ಮೇಲ್ಗಡೆ ಇಟ್ಟಿದ್ದೆ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ನೀರು ಹಾಕೋದ್ರ ಬಗ್ಗೆನೇ ಸ್ವಲ್ಪ ಮಾಹಿತಿನ ಕೊಡೋಣ ಅಂತ ಅಂದ್ಕೊಂಡೆ. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡದೆ ಈ ವಿಡಿಯೋನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವು ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್, ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ ಮತ್ತು ಇನ್ನೂ ಹೆಚ್ಚೆಚ್ಚು ಜನರಿಗೆ ನನ್ನ ವಿಡಿಯೋಸ್ ತಲುಪುವಂತೆ ಮಾಡುತ್ತೆ. ಹಾಗಾಗಿ ಶೇರ್ ಮಾಡಿ. ಈ ಗಾರ್ಡನಿಂಗ್ ವಿಡಿಯೋಸ್ ಇಷ್ಟ ಆಗೋರಿಗೆ ಶೇರ್ ಮಾಡಿ, ಅವರು ಕೂಡ ಮಾಡಲಿ. ಬಿಗ್ನರ್ಸ್ ಆದರೆ ಅವರು ಹೇಗೆ ಮಾಡಬೇಕು, ಹೇಗೆ ಮಾಡೋ ಕೆಲವು ಟಿಪ್ಸ್ಗಳು, ನನ್ನ ಟಿಪ್ಸ್ಗಳು ಅವರಿಗೆ ಇಷ್ಟ ಆಗ್ಬೋದು. ಹಾಗಾಗಿ ಇನ್ನೇನು ಗಿಡಗಳನ್ನು ಬೆಳೆಸಬೇಕು ಅನ್ನೋರಿಗೆ ಇದನ್ನು ಶೇರ್ ಮಾಡಿದರೆ ಅವರಿಗೂ ಕೂಡ ಉಪಯೋಗ ಆಗತ್ತೆ. ಹಾಗಾಗಿ ಶೇರ್ ಮಾಡಿ, ನನ್ನ ಎಲ್ಲ ವಿಡಿಯೋಸನ್ನು ಶೇರ್ ಮಾಡಿ ಅಂತ ಕೇಳಲ್ಲ ನಾನು, ಆದರೂ ಕೂಡ ಅನ್ಕೊಂಡಿದ್ದೀನಿ.
ನೀವು ಮಾಡ್ತೀರಾ ಅಂತ
ಶೇರ್ ಮಾಡಿ, ಲೈಕ್ ಮಾಡಿ. ನೋಡಿ, ನಾನಿಲ್ಲಿ ಪಾಟಲ್ಲಿರುವಂಥ ಗಿಡಗಳಿಗೆ ಮಾತ್ರ ನಾನು ಇವತ್ತು ನೀರು ಹಾಕ್ತೀನಿ. ನೆಲದಲ್ಲಿರುವಂಥ ಗಿಡಗಳಿಗೆ ಹಾಕಲ್ಲ, ಯಾಕಂದರೆ ಸ್ವಲ್ಪ ತೇವಾಂಶ ಇದೆ. ನೆಲದಲ್ಲಿರೋ ಗಿಡಗಳು ಸ್ವಲ್ಪ ತೇವಾಂಶ ಇರೋದ್ರಿಂದ ಪಾಟಲ್ಲಾದರೆ ನಮ್ಮ ಸೀಮಿತವಾಗಿ ನಾವು ಮಣ್ಣನ್ನು ಹಾಕಿರ್ತೀವಲ್ಲ, ಮತ್ತು ಮಣ್ಣಲ್ಲಿರುವಂಥ ಗೊಬ್ಬರ ಎಲ್ಲ ಈಗ ತೀಲ್ ಹೋಗಿದೆ, ಅಂದರೆ ತೊಳೆದು ಹೋಗಿದೆ. ಹಾಗಾಗಿ ಅವೆಲ್ಲ ತುಂಬ ಡ್ರೈ ಆಗಿಬಿಡತ್ತೆ. ಇನ್ಮೇಲೆ ನಾವು ಗಿಡಗಳನ್ನು ರೀಪಾಟಿಂಗ್ ಮಾಡಿದರೆ ಆ ಗಿಡ ಚೆನ್ನಾಗಿ ಬರುತ್ತೆ. ಎಲ್ಲ ಗಿಡಗಳು ಅಷ್ಟೇ. ಮತ್ತು ನೋಡಿ, ನಾನಿಲ್ಲಿ ನೀರ್ಸೋಣೆ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ನಲ್ಲ, ಅವನ್ನೆಲ್ಲ ರಿಪಾಟಿಂಗ್ ಮಾಡಬೇಕು. ಇನ್ಮೇಲೆ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬಿಸಿಲು ಬಂದರೆ, ಇದೇ ರೀತಿ ವಾತಾವರಣ ಇದ್ದರೆ ಗಿಡಗಳು ಚೆನ್ನಾಗಾಗತ್ತೆ. ಇಲ್ಲಾಂದರೆ ಸ್ವಲ್ಪ ಮಳೆ ವಾತಾವರಣ ಇದ್ದರೆ ಬಿಸಿಲು ಕೂಡ ಬರಲ್ಲ, ಮತ್ತು ಬೆಳಕು ಕೂಡ ಬರಲ್ಲ. ಆ ಬೆಳಕು ಬರದೇ ಹೋದರೆ ನಮ್ಮ ಗಿಡಗಳಿಗೆ ಆಹಾರವನ್ನು ತಯಾರಿಸಲಿಕ್ಕೆ ಬೆಳಕು ತುಂಬಾ ಮುಖ್ಯ. ಹಾಗಾಗಿ ಬೆಳಕಿಲ್ಲದೆ ಹೋದರೆ ಗಿಡಗಳು ಚೆನ್ನಾಗಿ ಬೆಳೆಯಲ್ಲ. ನೋಡಿ, ನಾನು ನೀರು ಹಾಕಲಿಕ್ಕೆ ಬಂದಾಗ ಸಂಜೆ 5:30 ಆಗಿತ್ತು. ಇನ್ನೂ ಮುಂಚೆ ನೀರು ಹಾಕ್ಲಿಕ್ಕೆ ಬಂದರೆ ಬಿಸಿಲಿರತ್ತಲ್ಲ, ಆ ಟೈಮಲ್ಲಿ ನಾವು ನೀರು ಹಾಕಬಾರ್ದು. ಯಾಕಂದರೆ ನಾವು ಬೆಳಗ್ಗೆ ಅಥವಾ ಸಂಜೆ ಹೊತ್ತು ಬಿಸಿಲು ಬರೋಕ್ಕೂ ಮುಂಚೆ ನೀರು ಹಾಕಬೇಕು, ಇಲ್ಲ ಬಿಸಿಲು ಬಂದ ಹೋದ್ಮೇಲೆ ನೀರು ಹಾಕಬೇಕು. ಮಣ್ಣು ಆ್ಯಕ್ಚುಲಿ ಮಣ್ಣು ತಣ್ಣಗಾದ ಮೇಲೆ ಹಾಕಿದರೆ ಬೆಸ್ಟು. ಅಂದರೆ ನಾವು ಬೆಳಗ್ಗೆ ನೀರು ಹಾಕಿದರೆ ಬೆಸ್ಟು. ಆದರೆ ನಮಗೆ ಬೆಳಗ್ಗೆ ಟೈಮ್ ಇರಲ್ವಲ್ಲ, ಹಾಗಾಗಿ ನಾವು ಸಂಜೆ 5:30 ನಂತರ ನಾವು ನೀರನ್ನು ಹಾಕೋದು. ನನಗೆ ಏನಾಗತ್ತೆ ಅಂದರೆ, ನಾನು ತುಂಬ ಗಿಡಗಳಿರೋದ್ರಿಂದ ನಾನು 5:30ಗೆ ನೀರು ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದರೆ ನನಗೆ 6:30 ಆಗಿಬಿಡತ್ತೆ, ಇಲ್ಲ 7 ಗಂಟೆ ಒಂದೊಂದು ದಿವಸ. ಹಾಗಾಗಿ ನಾನು ಸ್ವಲ್ಪ ಮುಂಚೆ ಹಾಕ್ತೀನಿ. ಒಂದು ಸೈಡು ಬೆಳಗ್ಗೆ ಹಾಕ್ತೀನಿ, ಮತ್ತೊಂದು ಸೈಡು ಸಂಜೆ ಹಾಕ್ತೀನಿ. ನಾನು ಎರಡು ಟೈಮ್ ಮಾಡ್ಕೊಂಡಿದ್ದೀನಿ, ಅಂದರೆ ಪಾರ್ಟು. ಆ ಪಾರ್ಟಲ್ಲಿ ನಾನು ಬೆಳಗ್ಗೆ ಹಾಕಿರುವಂಥ ಗಿಡಗಳಿಗೆ ಡೈಲಿ ಬೆಳಗ್ಗೆನೇ ಹಾಕ್ತೀನಿ, ಸಂಜೆ ಹಾಕುವಂಥ ಗಿಡಗಳಿಗೆ ಡೈಲಿ ಸಂಜೆನೇ ಹಾಕ್ತೀನಿ. ಹಾಗಾಗಿ ನಾವು ನೀರನ್ನು ಅದೇ ರೀತಿ ಹಾಕಬೇಕಾಗತ್ತೆ. ನಮಗೂ ಕೂಡ ಹಾಗೆ ಅಲ್ವಾ, ನಾವು ನಿನ್ನೆ ಎಷ್ಟೊತ್ತಿಗೆ ನಾವು ಊಟ ಮಾಡಿರ್ತೀವೋ ಅಷ್ಟೇ ಹೊತ್ತಿಗೆ ನಮಗೆ ಹಸಿವೆ ಆಗತ್ತೆ ಅಲ್ವಾ. ಹಾಗೆ ಗಿಡಗಳಿಗೂ ಹಾಗೆ ನಾವು ಎಷ್ಟು ಹೊತ್ತಿಗೆ ನೀರು ಹಾಕಿರ್ತೀವೋ ಅದೇ ಟೈಮಿಗೆ ನಾವು ನೀರು ಹಾಕಿದರೆ ಅವು ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ನಾವು ಈ ಮಳೆಗಾಲದಲ್ಲಿ ಈ ಒಳಗಡೆ ಇರೋವಂಥ ಗಿಡಗಳಿಗೆ 4 ದಿವಸ 2 ದಿವಸಕ್ಕೊಂದ್ಸಾರಿ ನೀರು ಹಾಕಿದರೆ ಸಾಕಾಗತ್ತೆ. ಬೇಸಿಗೆಯಲ್ಲಾದರೆ ಡೈಲಿ ಹಾಕಬೇಕಾಗತ್ತೆ. ಇಲ್ಲಿ ಒಳಗಡೆ ಇಟ್ಕೊಂಡಿರುವಂಥ ಗಿಡಗಳಿಗೆ ತುಂಬ ಮಳೆ ಬಂದರೆ ಮಾತ್ರ ತಾಗತ್ತೆ, ಸ್ವಲ್ಪ ಸ್ವಲ್ಪ ಮಳೆ ಬಂದರೆಲ್ಲ ತಾಗಲ್ಲ. ತುಂಬ ಗಾಳಿ ಆಗತ್ತಲ್ಲ, ಆ ಗಾಳಿಗೆ ನೀರು ಸಿಡಿದಾಗ ಮಾತ್ರ ನೀರು ತಾಗತ್ತೆ. ಹಾಗಾಗಿ ನಾನು ಇಲ್ಲಿ 2 ದಿವಸಕ್ಕೊಂದ್ಸಾರಿ ಮಳೆಗಾಲದಲ್ಲಿ ನೀರು ಹಾಕ್ತೀನಿ. ಸ್ವಲ್ಪ ಮಣ್ಣು, ಮೇಲಿನ ಮಣ್ಣು ಡ್ರೈ ಆದಮೇಲೆ ನಾನು ಎಲ್ಲ ಗಿಡಗಳಿಗೂ ನೀರನ್ನು ಹಾಕ್ತೀನಿ. ಹಾಗೆ ಮಾತ್ರ ನಾವು ನೀರನ್ನು ಹಾಕಬೇಕಾಗತ್ತೆ, ಇಲ್ಲ ಅಂದರೆ ನೀರು ಹೆಚ್ಚಾಗಿಬಿಡತ್ತೆ. ನೋಡಿ, ಸೇವಂತಿಗೆ ಗಿಡಗಳಿಗಂತೂ ನೀರು ತುಂಬಾ ಕಡಿಮೆ ಸಾಕಾಗತ್ತೆ. ಮತ್ತು ಕೊಲೆಂಚೋ ಗಿಡಗಳಿಗೂ ಅಷ್ಟೇ ತುಂಬ ಕಡಿಮೆ ನೀರು ಸಾಕಾಗತ್ತೆ. ನಾವು ಯಾವ ಗಿಡಕ್ಕೆ ಎಷ್ಟು ನೀರು ಬೇಕು ಅನ್ನೋದನ್ನು ತಿಳ್ಕೊಂಡಿದ್ರೆ ನೀರು ಹಾಕೋದು ಕೂಡ ತುಂಬ ಈಸಿ ಆಗತ್ತೆ. ಹಾಗಾಗಿ ನನ್ನ ಚಾನಲಲ್ಲಿ ಎಲ್ಲ ಗಿಡಗಳ ಬಗ್ಗೆನೂ, ನನ್ನ ಹತ್ರ ಇರೋ ಎಲ್ಲ ಗಿಡಗಳ ಬಗ್ಗೆನೂ ಆಲ್ಮೋಸ್ಟ್ ವಿಡಿಯೋಸ್ ಇದೆ. ನೀವು ನೋಡಿ ಯಾವ ಗಿಡಕ್ಕೆ ನೀರು ಹೆಚ್ಚು ಬೇಕು, ಯಾವ ಗಿಡಕ್ಕೆ ನೀರು ಕಡಿಮೆ ಬೇಕು ಅಂತ. ನಾನು ಆಲ್ರೆಡಿ ಬೇಸಿಗೆಯಲ್ಲಿ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಅದರ ಟೈಟ್ಲ್ ಏನು ಹಾಕಿದ್ದೀನಿ ಅಂತ ಈಗ ನೆನಪಿಲ್ಲ. ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಆ ವಿಡಿಯೋದ ಲಿಂಕನ್ನು ಹಾಕಿರ್ತೀನಿ, ಅದನ್ನು ಚೆಕ್ ಮಾಡ್ಕೋಬೋದು ನೀವು. ಯಾವ ಗಿಡಕ್ಕೆ ಎಷ್ಟು ಬಿಸಿಲು ಬೇಕು ಅನ್ನೋದ್ರ ಬಗ್ಗೆ ಹಾಕಿದ್ದೀನಿ, ನೀವು ನೋಡಿಕೊಂಡ್ರೆ ಅದರಲ್ಲಿ ನೀರಿನ ಬಗ್ಗೆನೂ ನಾನು ಹೇಳಿದ್ದೀನಿ ಅಂತ ಅನಿಸುತ್ತೆ. ಇಲ್ಲಾಂದರೆ ನೀರಿನ ಬಗ್ಗೆನೇ ಎಲ್ಲ ಗಿಡಗಳಿಗೂ ಅದರದ್ದೇ ಆದ ವಿಡಿಯೋದಲ್ಲಿ ನಾನು ಹಾಕಿರ್ತೀನಿ. ನೋಡಿ, ನಾನು ಒಂದು ರೌಂಡ್ ಹಾಕಿ ನೀರು ಹಾಕೋಕ್ಕೆ ಬರುವಷ್ಟೊತ್ತಿಗೆ ಸುಮಾರು ಸಂಜೆ ಆಯಿತು ನೋಡಿ. ಈ ನೀರು ಸೋಣೆ ಗಿಡಗಳಿಗೆ ನಾವು ಶವರ್ ಥರ ನೀರು ಹಾಕಬೇಕು. ಮತ್ತು ಬೇಸಿಗೆನಲ್ಲಿ ಗುಲಾಬಿ ಗಿಡ, ದಾಸವಾಳ ಗಿಡಕ್ಕೂ ಅದೇ ರೀತಿ ನೀರು ಹಾಕಬೇಕು. ಇಲ್ಲಿ ನಾವು ಮಳೆಗಾಲದಲ್ಲಿ ಕೂಡ ನೀರು ಸೋಣೆ ಗಿಡಗಳಿಗೆ ಇದೇ ರೀತಿ ಹಾಕ್ಬೋದು. ತುಂಬಾ ಚೆನ್ನಾಗಿ ಹೂವಾಗತ್ತೆ ಅದು. ಹೂವೆಲ್ಲ ಗಟ್ಟಿ ಗಟ್ಟಿ ಆಗತ್ತೆ, ಆ ರೀತಿ ಆಗತ್ತೆ ನಾವು ಈ ರೀತಿ ಶವರ್ ಥರ ನೀರು ಹಾಕಿದಾಗ. ಮತ್ತು ನೀರು ಜಾಸ್ತಿ ಬೇಕಾಗತ್ತೆ ನೀರು ಸೋಣೆ ಗಿಡಗಳಿಗೆ. ಹಾಗಾಗಿ ಅದು ಮಳೆಗಾಲದಲ್ಲಿ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಮಳೆಯಲ್ಲಿಟ್ಟರೂ ಕೂಡ ಚೆನ್ನಾಗೇ ಇರುತ್ತೆ. ಮತ್ತು ನಾವು ನೀರು ಹಾಕಬೇಕಾದ್ರೆ ಗಿಡದ ಬುಡಕ್ಕೆ ನೀರು ಹಾಕೋದು ಬಿಟ್ಟು ನಾವು ಗಿಡದ ಆ ಪಾಟಿನ ಸುತ್ತ ನೀರು ಹಾಕಬೇಕಾಗತ್ತೆ. ಯಾಕಂದರೆ ಸುತ್ತ ನೀರನ್ನ ಪಾಟಲ್ಲಾದರೆ ಅದು ಅಷ್ಟೊಂದು ಅಬ್ಸರ್ವ್ ಮಾಡ್ಕೊಳ್ಳಲ್ಲ, ಹಾಗಾಗಿ ಕೆಳಗೆ ಹೋಗಿ ಇಳಿದು ಹೋಗಿಬಿಡತ್ತೆ. ಹಾಗಾಗಿ ನಾವು ಗಿಡದ ಆ ಪಾಟಿನ ಸುತ್ತ ನೀರು ಹಾಕಿದರೆ ಚೆನ್ನಾಗಿ ಅದು ಗಿಡ ಕೂಡ ಹೀರ್ಕೊಂಡಿರತ್ತೆ. ಹಾಗಾಗಿ ನಾವು ಪಾಟಿನ ಸುತ್ತ ಹಾಕಬೇಕಾಗತ್ತೆ. ನೆಲದಲ್ಲಾದರೂ ಕೂಡ ಅಷ್ಟೇ, ನಾವು ಗಿಡದ ಬುಡದ ಒಂದು ರೌಂಡ್ ನೀರು ಹಾಕಬೇಕು. ಆಗ ಮಾತ್ರ ಗಿಡ ಚೆನ್ನಾಗಿ ಬೆಳೆಯತ್ತೆ. ಅಂದರೆ ಬೇರುಗಳು ಅಗಲವಾಗಿ ಎಲ್ಲ ಕಡೆ ಇರತ್ತಲ್ಲ, ಹಾಗಾಗಿ ನಾವು ಎಲ್ಲ ಕಡೆ ರೌಂಡ್ ಥರ ನೀರು ಹಾಕಬೇಕಾಗತ್ತೆ. ನೋಡಿ, ನಾನಿಲ್ಲಿ ಶವರ್ ಥರ ನೀರು ಹಾಕ್ತಾ ಇದ್ದೀನಿ. ಎಲ್ಲ ಗಿಡಗಳಿಗೂ ನೀರು ಹಾಕಿ ಆದಮೇಲೆ ಮತ್ತೆ ಶವರ್ ಥರ ಈ ನೀರು ಸೋಣೆ ಗಿಡಗಳಿಗೆ ಹಾಕ್ತಾ ಇದ್ದೀನಿ. ಈಗ ತುಂಬ ನೀರು ಹಾಕೋದಿರಲ್ವಲ್ಲ, ಹಾಗಾಗಿ ಅರ್ಧ ಗಂಟೆಗೆಲ್ಲ ಮುಗಿದೋಯ್ತು. ಈಗ 6 ಗಂಟೆ ಆಗಿದೆ. ನಾನು ಸ್ವಲ್ಪ ವಾಕಿಂಗಿಗೆ ಹೋಗಿ ಬರೋಣ ಅಂತ ಬಂದೆ. ಬನ್ನಿ ನೋಡೋಣ, ನೀವು ನಮ್ಮ ಪರಿಸರ ಹೇಗಿದೆ ಅಂತ ತೋರಿಸ್ತೀನಿ. ಇವತ್ತು ಮಳೆ ಇರಲಿಲ್ವಲ್ಲ, ತುಂಬ ನೆಲವೆಲ್ಲ ಒಣಗಿತ್ತು. ಹಾಗಾಗಿ ತುಂಬ ರೋಡಲ್ಲಿ ಹೋಗಬೇಕಾದ್ರೆ ತುಂಬ ಖುಷಿ ಆಯಿತು. ತುಂಬ ದಿನದಿಂದ ಮಳೆ ಮಳೆ ಮಳೆ, ಎಲ್ಲೂ ಹೊರಗಡೆ ಹೋಗಲಿಕ್ಕೆ ಆಗಿರಲಿಲ್ಲ. ಹಾಗಾಗಿ ನಾವು ಮನೆ ಒಳಗಡೆ ಇದ್ದರೆ ಎಷ್ಟೊಂದು ಬೋರ್ ಆಗಿಬಿಡತ್ತೆ ಅಲ್ವಾ. ಡೈಲಿ ಒಂದು ರೀತಿ ಈ ರೀತಿ ಸಂಜೆ ವಾಕ್ ಹೋದರೆ ಮನಸ್ಸಿಗೇನೋ ಒಂದು ರೀತಿ ಖುಷಿ ಸಿಗತ್ತೆ. ಆ ಪರಿಸರದಲ್ಲಿ ನಾವು ಓಡಾಡ್ತಾ ಇದ್ದರೆ ಎಷ್ಟೊಂದು ಖುಷಿ ಆಗತ್ತೆ ಅಲ್ವಾ. ನೀವು ಯಾರಾದರೂ ಹೀಗೆ ವಾಕಿಂಗಿಗೆ ಹೋಗ್ತೀರಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ನೋಡಿ. ಮತ್ತು ನೀರು ಹಾಕೋ ಗಿಡಕ್ಕೆ ನೀರು ಹಾಕೋದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ನೀರು ಹಾಕೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋದನ್ನು ಮರಿಬೇಡಿ. ನೋಡಿ, ನಮ್ಮ ಮಲೆನಾಡಿನ ಪರಿಸರ ಎಷ್ಟು ಚೆನ್ನಾಗಿರುತ್ತೆ. ಆದರೆ ಮಳೆಗಾಲದಲ್ಲಿ ತುಂಬ ಬೋರಾಗಿಬಿಡತ್ತೆ, ಮತ್ತು ಭಯ ಕೂಡ ಆಗತ್ತೆ. ಈ ರೀತಿ ನಾವು ಬರಬೇಕಾದ್ರೆ ತುಂಬ ಗಾಳಿ ಮಳೆಗೆ ಯಾವುದಾದ್ರೂ ಮರಗಳು ನಮ್ಮ ಮೈ ಮೇಲೆ ಬಿದ್ದೋಗತ್ತೆ ಅಂತ ಅನಿಸುತ್ತೆ. ಹಾಗಾಗಿ ಮನೆಯಿಂದ ಹೊರಗೆ ಬಿದ್ದಿರಲಿಲ್ಲ. ಇವತ್ತು ಸ್ವಲ್ಪ ಖುಷಿ ಆಗ್ತಾ ಇದೆ.
ನೋಡಿ, ಈ ರೀತಿ ಹೋಗ್ತಾ ಸಂಜೆ ಆಯಿತು. ಸಂಜೆ ಆಗೋಷ್ಟೊತ್ತಿಗೆ ನಾನು ಮನೆಗೆ ಬಂದಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಮತ್ತು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್ ನಿಮಗೆಲ್ರಿಗೂ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ.